ಇದು ಗ್ರಾಮ ಪಂಚಾಯತ್ ಕಾರ್ಯಾಲಯ ಸೂಗೂರು. ಈ ಪಂಚಾಯತಿಯಲ್ಲೇ ಪಿ ಡಿ ಒ ಅಧಿಕಾರಿಗಳು, ಅಂದರೆ ಅಭಿವೃದ್ಧಿ ಅಧಿಕಾರಿಗಳು ಒಂದು ತಿಂಗಳಿಂದ ಬರ್ತಾ ಇಲ್ಲ. ಸಿಬ್ಬಂದಿ ವರ್ಗದವರು ಕೂಡ ಇಲ್ಲಿ ಸರಿಯಾಗಿ ಬರ್ತಾ ಇಲ್ಲ. ಅಷ್ಟೇ ಅಲ್ಲದೆ ಇಲ್ಲಿ ಒಂದು ಸೂಗೂರು ಪಂಚಾಯತಿಯಲ್ಲಿ ಪಿ ಡಿ ಒ ಸಾಬು ಫೋನ್ ಮಾಡಿದ್ರೆ ಫೋನ್ ಬ್ಯುಸಿ ಮತ್ತು ಸ್ವಿಚ್ ಆಫ್ ಇಡ್ತಾ ಇದ್ದಾನೆ. ಇಲ್ಲಿ ಪ್ರತಿಯೊಂದು ರೂಮಲ್ಲಿ ನಾವು ನೋಡಿದಾಗ ಇಲ್ಲಿ ಒಬ್ಬ ಒಬ್ಬ ಒಬ್ಬರನ್ನು ಬಿಟ್ಟರೆ ಬೇರೆ ಯಾರೂ ಕೂಡ ಇಲ್ಲಿ ಸಿಗ್ತಾ ಇಲ್ಲ. ಇಡೀ ಪಂ ದೇವ್ ದೇವಲ್ಲನೇ ಸರ್, ಇಡೀ ಪಂಚಾಯತಿಯಲ್ಲಿ ನೋಡಿದಾಗ ಇಲ್ಲಿ ಪಿ ಡಿ ಒ ಇದು ಪಿ ಡಿ ಒ ಕೊಡ್ತಕ್ಕಂಥ ಸ್ಥಳ. ಇಲ್ಲಿ ಯಾರು ಕೂಡ ಒಬ್ಬ ಅಧಿಕಾರಿಗಳು ಕೂಡ ಇಲ್ಲ. ಜನಸಾಮಾನ್ಯರ ಕಷ್ಟವನ್ನು ಆಗಲಿ, ಜನಸಾಮಾನ್ಯರ ಒಂದು ಯಾವುದೇ ಕಷ್ಟಕ್ಕೆ ಸ್ಪಂದಿಸುವಂಥ ವ್ಯಕ್ತಿಗಳು ಇಲ್ಲದಂತಾಗಿದೆ. ಹಾಗಾಗಿ ಈ ಪಂಚಾಯತಿಯಲ್ಲಿ ಯಾರು ಕೂಡ ಕಾರ್ಯನಿರ್ವಹಿಸ್ತಾರಂತಕ್ಕಂಥದ್ದೇ ಜನಸಾಮಾನ್ಯರಿಗೆ ತಿಳಿಯದಂತಾಗಿದೆ. ಇದು ಸೂಗೂರು ಗ್ರಾಮ ಪಂಚಾಯತಿ ಕಾರ್ಯಾಲಯ. ಇಲ್ಲಿ ಯಾರು ಕೂಡ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳು ದಯವಿಟ್ಟು ಕ್ರಮ ಕೈಗೊಳ್ಳಬೇಕು. ಇದು ಗ್ರಾಮ ಪಂಚಾಯತಿ ಕಾರ್ಯಾಲಯ ಸೂಗೂರು. ಈ ಪಂಚಾಯತಿಯಲ್ಲೇ ಪಿ ಡಿ ಒ ಅಧಿಕಾರಿಗಳು, ಅಂದರೆ ಅಭಿವೃದ್ಧಿ ಅಧಿಕಾರಿಗಳು ಒಂದು ತಿಂಗಳಿಂದ ಬರ್ತಾ ಇಲ್ಲ. ಸಿಬ್ಬಂದಿ ವರ್ಗದವರು ಕೂಡ ಇಲ್ಲಿ ಸರಿಯಾಗಿ ಬರ್ತಾ ಇಲ್ಲ. ಅಷ್ಟೇ ಅಲ್ಲದೆ ಇಲ್ಲಿ ಒಂದು ಸೂಗೂರು ಪಂಚಾಯತಿಯಲ್ಲಿ ಪಿ ಡಿ ಒ ಸಾಬು ಫೋನ್ ಮಾಡಿದ್ರೆ ಫೋನ್ ಬ್ಯುಸಿ ಮತ್ತು ಸ್ವಿಚ್ ಆಫ್ ಇಡ್ತಾ ಇದ್ದಾನೆ. ಇಲ್ಲಿ ಪ್ರತಿಯೊಂದು ರೂಮಲ್ಲಿ ನಾವು ನೋಡಿದಾಗ ಇಲ್ಲಿ ಒಬ್ಬ ಒಬ್ಬ ಒಬ್ಬರನ್ನು ಬಿಟ್ಟರೆ ಬೇರೆ ಯಾರೂ ಕೂಡ ಇಲ್ಲಿ ಸಿಗ್ತಾ ಇಲ್ಲ. ಇಡೀ ಪಂ ದೇವ್ ದೇವಲ್ಲನೇ ಸರ್, ಇಡೀ ಪಂಚಾಯತಿಯಲ್ಲಿ ನೋಡಿದಾಗ ಇಲ್ಲಿ ಪಿ ಡಿ ಒ ಇದು ಪಿ ಡಿ ಒ ಕೊಡ್ತಕ್ಕಂಥ ಸ್ಥಳ. ಇಲ್ಲಿ ಯಾರು ಕೂಡ ಒಬ್ಬ ಅಧಿಕಾರಿಗಳು ಕೂಡ ಇಲ್ಲ. ಜನಸಾಮಾನ್ಯರ ಕಷ್ಟವನ್ನು ಆಗಲಿ, ಜನಸಾಮಾನ್ಯರ ಒಂದು ಯಾವುದೇ ಕಷ್ಟಕ್ಕೆ ಸ್ಪಂದಿಸುವಂಥ ವ್ಯಕ್ತಿಗಳು ಇಲ್ಲದಂತಾಗಿದೆ. ಹಾಗಾಗಿ ಈ ಪಂಚಾಯತಿಯಲ್ಲಿ ಯಾರು ಕೂಡ ಕಾರ್ಯನಿರ್ವಹಿಸ್ತಾರಂತಕ್ಕಂಥದ್ದೇ ಜನಸಾಮಾನ್ಯರಿಗೆ ತಿಳಿಯದಂತಾಗಿದೆ. ಇದು ಸೂಗೂರು ಗ್ರಾಮ ಪಂಚಾಯತಿ ಕಾರ್ಯಾಲಯ. ಇಲ್ಲಿ ಯಾರು ಕೂಡ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳು ದಯವಿಟ್ಟು ಕ್ರಮ ಕೈಗೊಳ್ಳಬೇಕು. ಇದು ಗ್ರಾಮ ಪಂಚಾಯತಿ ಕಾರ್ಯಾಲಯ ಸೂಗೂರು. ಈ ಪಂಚಾಯತಿಯಲ್ಲೇ ಪಿ ಡಿ ಒ ಅಧಿಕಾರಿಗಳು, ಅಂದರೆ ಅಭಿವೃದ್ಧಿ ಅಧಿಕಾರಿಗಳು ಒಂದು ತಿಂಗಳಿಂದ ಬರ್ತಾ ಇಲ್ಲ. ಸಿಬ್ಬಂದಿ ವರ್ಗದವರು ಕೂಡ ಇಲ್ಲಿ ಸರಿಯಾಗಿ ಬರ್ತಾ ಇಲ್ಲ. ಅಷ್ಟೇ ಅಲ್ಲದೆ ಇಲ್ಲಿ ಒಂದು ಸೂಗೂರು ಪಂಚಾಯತಿಯಲ್ಲಿ ಪಿ ಡಿ ಒ ಸಾಬು ಫೋನ್ ಮಾಡಿದ್ರೆ ಫೋನ್ ಬ್ಯುಸಿ ಮತ್ತು ಸ್ವಿಚ್ ಆಫ್ ಇಡ್ತಾ ಇದ್ದಾನೆ. ಇಲ್ಲಿ ಪ್ರತಿಯೊಂದು ರೂಮಲ್ಲಿ ನಾವು ನೋಡಿದಾಗ.